ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಲಾಂಗ್ ಹಿಡಿದು ಪುಂಡಾಟ. ಕ್ಯಾಬ್ ಚಾಲಕನ ಮೇಲೆ ಹಲ್ಲೆಗೆ ಯತ್ನಿಸಿದ ವ್ಯಕ್ತಿ, ಸಿಐಎಸ್ಎಫ್ ಸಿಬ್ಬಂದಿಯಿಂದ ತಪ್ಪಿದ ಅನಾಹುತ. ಅರ್ಹತೆ ಇದೆ ಮಂತ್ರಿ ಸ್ಥಾನದ ಆಕಾಂಕ್ಷಿ. 40 ವರ್ಷಗಳಿಂದ ಪಕ್ಷ ಕಟ್ಟಿದ್ದೇನೆ, ಸಚಿವಗಿರಿಗೆ ಲಾಬಿ. ಗೂಟದ ಕಾರಿನ ಆಸೆ ಬಿಚ್ಚಿಟ್ಟ ತಿಪಟೂರು ಶಾಸಕ. ಗಂಡನಿಗೆ ಶೀಲದ ಶಂಕೆ, ಅತ್ತೆಯ ಕಿರುಕುಳ ಆರೋಪ. ಡೆತ್ ನೋಟ್ ಬರೆದಿಟ್ಟು ಹಸುಗೂಸಿನ ಜೊತೆಗೆ ತಾಯಿ ಆತ್ಮಹತ್ಯೆ. ಹಾಸನದಲ್ಲಿ ಘಟನೆ, ತಾಯಿ ಮಗು ಆತ್ಮಹತ್ಯೆ. ಅತ್ತಿಬೆಲೆಯಲ್ಲಿ ದೃಶ್ಯ ಸಿನಿಮಾ ಸ್ಟೈಲ್ನಲ್ಲಿ ಕೊಲೆ. ಮೃತದೇಹ ಮನೆಯಲ್ಲಿ ಹೂತಿದ್ದ ಹಂತಕ. ಪೊಲೀಸರ ತನಿಖೆಯ ವೇಳೆ ರಹಸ್ಯ ಬಯಲು. ದೆಹಲಿ ಕೆಂಪುಕೋಟೆ ಬಾಂಬ್ ಸ್ಫೋಟ ಪ್ರಕರಣ. ಬ್ಲಾಸ್ಟ್ಗೂ ಮುನ್ನ ವಿಡಿಯೋ ಮಾಡಿದ್ದ ಉಮರ್. ಆತ್ಮಾಹುತಿ ಬಗ್ಗೆ ಮಾತಾಡಿದ್ದ ಉಗ್ರ ಉಮರ್.